ನಮಸ್ತೆ ಸ್ನೇಹಿತರೆ, ಇಂದು ನಾವು ಸಾಹಿತ್ಯದ ಸಾಮಾನ್ಯ ಜ್ಞಾನದ ಬಗ್ಗೆ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ನಿಮಗೆ ಈ ವಿಡಿಯೋದಿಂದ ಖಂಡಿತ ಸಹಾಯ ಆಗುತ್ತೆ. ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗತಕ್ಕಂತಹ ವಿಷಯಗಳನ್ನು ನೀವು ಇಲ್ಲಿ ಕಾಣ್ಬೋದು. ಇವಾನ್ ಅಲ್ಸೆವಿಚ್ ಬುನಿನ್ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ರಷ್ಯನ್ ಸಾಹಿತಿ. ಬಿ ಎಂ ಶ್ರೀಕಂಠಯ್ಯ ಅವರನ್ನು ಕನ್ನಡದ ಕಣ್ವ ಎಂದು ಕರೆಯುತ್ತಾರೆ. ಡಿ ಎಸ್ ಶಿವಪ್ಪನವರು ಕನ್ನಡದಲ್ಲಿ ವೈದ್ಯ ಪದಕೋಶ ರಚಿಸಿದ್ದಾರೆ. ಬಂಗಾಳಿ ಲೇಖಕಿ ಆಶಾಪೂರ್ಣದೇವಿ ಜ್ಞಾನಪೀಠ ಪಡೆದ ಮೊದಲ ಲೇಖಕಿ. ಬೃಹತ್ ಸಂಹಿತೆಯನ್ನು ಬರೆದವರು ವರಹಮಿಹಿರ್. ತೋರುದತ್ ಇಂಗ್ಲಿಷ್ ಕವಿತೆಗಳ ಮೂಲಕ ಪ್ರಸಿದ್ಧಳಾದ ಬಂಗಾಳಿ ಲೇಖಕಿ. ಡ್ರೈಡನ್ ಬಯೋಗ್ರಫಿ ಎಂಬ ಪದವನ್ನು ಮೊದಲು ಬಳಸಿದ. ಜೇನ್ ಆಸ್ಟಿನ್ ಬರೆದ ಕಾದಂಬರಿ ಪ್ರೈಡ್ ಆ್ಯಂಡ್ ಪ್ರಿಜುಡಿಯಸ್, ಹಮ್ಮು ಬಿಮ್ಮು. ಜೋಲ್ಸ್ ರೊಮೈನ್ ಬರೆದ ಮೆನ್ ಆಫ್ ಗುಡ್ will ಕಾದಂಬರಿ ನಲವತ್ತು ಪುಟಗಳಲ್ಲಿದೆ. ವಂದೇ ಮಾತರಂ ರಚಿಸಿದ ಬಂಕಿಂ ಚಂದ್ರ ಚಟರ್ಜಿ. ಜನಗಣಮನ ಅಧಿನಾಯಕ ಜಯ ಹೇ ರಚಿಸಿದವರು ರವೀಂದ್ರನಾಥ್ ಟ್ಯಾಗೋರ್. ಸಾರೆ ಜಹಾಂ ಸೆ ಅಚ್ಚ ರಚಿಸಿದವರು ಮಹಮ್ಮದ್ ಇಕ್ಬಾಲ್. ಹ್ಯಾಮ್ಲೆಟ್ ಶೇಕ್ಸ್ಪಿಯರ್ನ ಅತಿದೊಡ್ಡ ನಾಟಕ. ಲೈಫ್ ಆಫ್ ಗಾಂಧಿ ಪುಸ್ತಕ ಬರೆದವರು ಲೂಯಿ ಫಿಶರ್. ಬೌದ್ಧ ಧರ್ಮ ಗ್ರಂಥಗಳು ಪಾಲಿ ಭಾಷೆಗಳಲ್ಲಿವೆ. ಅಮೀರ್ ಖುಸ್ರು ಪರ್ಷಿಯನ್, ಕಡಿಬೋಲಿ ಮತ್ತು ಬ್ರಜ ಭಾಷೆಗಳಲ್ಲಿ ಕವಿತೆಗಳನ್ನು ಬರೆದಿದ್ದಾನೆ. ಬೃಹತ್ ಕಥಾಕೋಶ ಬರೆದವರು Budhaswami. My experiments with truth ಗಾಂಧೀಜಿಯವರ ಚರಿತ್ರೆ. ಪ್ರೇಮಾ ಭಟ್ ನೂರ ಎಂಟು ಕತೆಗಳ ಅಕ್ಷತೆ ಎಂಬ ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಪಂಜರವಳ್ಳಿ ಪಂಜು, ನಾಳೆಯ ನೆಳಲು ಕಾದಂಬರಿಗಳನ್ನು ಬರೆದವರು Kadidal Manjappa. The shape of things to come ಬರೆದವರು ಎಚ್ ಜಿ ವೇಲ್ಸ್. ಅಷ್ಟದಿಗ್ಗಜರು ಐರಾವತ, ಪುಂಡರೀಕ, ವಾಮನ, ಕುಮುದ, ಅಂಜನ, ಪುಷ್ಪದಂತ, ಸಾರ್ವಭೌಮ, ಸುಪ್ರತಿಕ. ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಅಷ್ಟದಿಗ್ಗಜರು ನಂದಿ ತಿಮ್ಮಣ್ಣ, ಧೂರ್ಜಟಿ, ಮಾಧಾಯಗಾರಿ, ಮಲ್ಲಣ್ಣ, ತೆನಾಲಿ ರಾಮಕೃಷ್ಣ, ರಾಜಾರಾಮ, ಭೂಷಣಡು, ಅಲ್ಲಸಾನಿ ಪೆದ್ದಣ್ಣ, ಇಂಗ್ಲಿಷ್ ಬೆಳೆಯುತ್ತಲೇ ಇರುವ ಭಾಷೆ. ವರ್ಷಕ್ಕೆ ಕನಿಷ್ಠ ಎರಡು ಸಾವಿರ ಹೊದ ಹೊಸ ಪದಗಳು ಸೇರುತ್ತವೆ. ಮಹಾಭಾರತದ ಕಥೆಯನ್ನು ವೈಶಂಪಾಯನ ಮುನಿ ಜಯ ಮಹಾರಾಜರಿಗೆ ಹೇಳಿದ. ಕೃತಿವಾಸ ರಾಮಾಯಣ ಮರಾಠಿ ಭಾಷೆಯಲ್ಲಿದೆ. ಭಾವಾರ್ಥ ರಾಮಾಯಣ ಮರಾಠಿ ಭಾಷೆಯಲ್ಲಿದೆ. ಕೆ ಎಂ ಮುನ್ಷಿಯವರು ಕೃಷ್ಣಾವತಾರವನ್ನು ಸಿದ್ದವ್ವನಹಳ್ಳಿ ಕೃಷ್ಣ ಶರ್ಮರು ಕನ್ನಡಿಸಿದ್ದಾರೆ. ಅಮಲನ ಕತೆ ಕುವೆಂಪು ಅವರ ಮೊದಲ Kannada ಗ್ರಂಥ. ಗಿಡ್ಡ ಎಂಬುದು ಪಂಜಾಬಿ ಹೆಂಗಸರು ಮಾಡುವಂಥ ಜನಪದ ನೃತ್ಯ. ಕೆನಲ್ ವರ್ತ್ ವಾಲ್ಟರ್ ಸ್ಕಾಟ್ನ ಪ್ರಸಿದ್ಧ ಐತಿಹಾಸಿಕ ಕಾದಂಬರಿ. Mad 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 World of Indian Film ಕೃತಿ ಬರೆದವರು ಕೆ ಎ ಅಬ್ಬಾಸ್. ರಾಜತರಂಗಿಣಿಯನ್ನು ಬರೆದವರು ಕಲ್ಲಣ. ಜಯದೇವ ಕವಿ ಗೀತಗೋವಿಂದವನ್ನು ಬರೆದವನು. ಇಂಡಿಕಾ ಮೆಗಸ್ತಾನಿಸನ ಕೃತಿ. ಸಂಸ್ಕೃತದ ಪಂಚತಂತ್ರ ಬರೆದವರು ವಿಷ್ಣು ಶರ್ಮಾ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.